ಹಾಯ್ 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 ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to YouTube channel, welcome to Samrat Anil Happy Times YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಇವತ್ತು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ವಿಷಯ ಶುರು ಮಾಡೋಣ ಸ್ನೇಹಿತರೆ. ಏನಪ್ಪ ಅಂತ ಹೇಳಿದ್ರೆ ನೋಡಿ, ಇದೇ 13ನೇ ತಾರೀಕು, ಇದೇ ಜುಲೈ 13ನೇ ತಾರೀಕು ವೆರಿಫಿಕೇಷನ್, KSRTC verification ಮುಗಿದಿದೆ. ನಿಮ್ಗೆಲ್ರಿಗೂ ಗೊತ್ತು, ಯಾರ್ಯಾರಿಗೂ ಗೊತ್ತಿಲ್ಲ ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲ ಇದೇ KSRTC D cum C driver cum ಕಂಡಕ್ಟರ್ದು verification ಮುಗಿದಿದೆ ಸ್ನೇಹಿತರೆ 13ನೇ ತಾರೀಕು. ಇವಾಗ ನೀವೆಲ್ಲ ಕೇಳ್ತಿರೋ ಒಂದೇ ಒಂದು ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಸರ್ ಟ್ರ್ಯಾಕ್ ಯಾವಾಗ, ಸರ್ ಟ್ರ್ಯಾಕ್ ಯಾವಾಗಲಿಂದ ಸ್ಟಾರ್ಟ್ ಆಗುತ್ತೆ, ಟ್ರ್ಯಾಕ್ ಯಾವಾಗಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ತುಂಬ ಜನ ಫೋನ್ ಮಾಡಿ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ಹಾಗಾಗಿ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ನೋಡೋದಂತೂ ಮರಿಬೇಡಿ. ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇದೇ ಜುಲೈ 13ನೇ ತಾರೀಕು ಅಂದರೆ ಶುಕ್ರವಾರ ವೆರಿಫಿಕೇಷನ್ ಮುಗಿದಿದೆ. ಈಗ ಟ್ರ್ಯಾಕ್ ಒಂದು ಶುರುವಾಗಬೇಕು ಸ್ನೇಹಿತರೆ. ಟ್ರ್ಯಾಕ್ ಯಾವಾಗಲಿಂದ ಅಂತ ಹೇಳಿದ್ರೆ ವೆಬ್ಸೈಟಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡ್ತಾರೆ, ಮೆಸೇಜ್ ಬರುತ್ತೆ. ಇನ್ನು ಯಾವುದೇ ರೀತಿ ಡೇಟ್ ಅನೌನ್ಸ್ ಆಗಿಲ್ಲ, ಅರ್ಥ ಆಯ್ತಾ? ಇನ್ನೂ ಯಾವುದೇ ರೀತಿ ಡೇಟ್ ಅನೌನ್ಸ್ ಆಗಿಲ್ಲ ಸ್ನೇಹಿತರೆ. ದಯವಿಟ್ಟು ಯಾರ್ಯಾರು ವೆರಿಫಿಕೇಷನ್ ಮುಗಿಸ್ಕೊಂಡು, ಸರ್ ನಂದು ಮೊದಲೇ ಇದೆ ಸರ್, ನಂದು ಬೇಗನೆ ಸೀರಿಯಲ್ ಪ್ರಕಾರ ಬಂದರೆ ನಾನು ಫಸ್ಟ್ನೇ ಬರ್ತೀನಿ ಅಂತ ಅಂದ್ಕೊಂಡವರು ಸ್ನೇಹಿತರೆ, ತಾಳ್ಮೆಯಿಂದ ವೆಯ್ಟ್ ಮಾಡಿ. ಇನ್ನೂ ಅಧಿಕೃತವಾಗಿ ಯಾವುದೇ ರೀತಿಯಲ್ಲೂ ಕೂಡ KSRTC ವೆಬ್ಸೈಟಲ್ಲಿ ಅನೌನ್ಸ್ ಆಗಿಲ್ಲ. ಅದನ್ನು ಹೇಳಲಿಕ್ಕೋಸ್ಕರನೇ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಅದನ್ನು ಹೇಳಲಿಕ್ಕೋಸ್ಕರನೇ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇನ್ನು ಯಾವುದೇ ರೀತಿ ಅಧಿಕೃತವಾಗಿ KSRTCಲಿ ಟ್ರ್ಯಾಕ್ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ, ಅಧಿಕೃತವಾಗಿ ಒಂದು ಬಿಡುಗಡೆ ಮಾಡಿಲ್ಲ. ಸದ್ಯದಲ್ಲೇ ಈ ತಿಂಗಳಲ್ಲಿ ಆಲ್ಮೋಸ್ಟ್ ಸ್ನೇಹಿತರೆ ಮೆಸೇಜ್ ಬರುತ್ತೆ. ಮುಂದಿನ ತಿಂಗಳಿಂದ ಆಲ್ಮೋಸ್ಟು ಟ್ರ್ಯಾಕ್ ಸ್ಟಾರ್ಟ್ ಆಗುತ್ತೆ. ಕಾಯ್ತಿರುವಂಥ ಎಲ್ಲ ಅಭ್ಯರ್ಥಿಗಳಿಗೂ ಆಲ್ the best. ಎಲ್ಲರೂ ನಿಮ್ಮ ಹತ್ರದಲ್ಲಿರುವಂಥ ಟ್ರೈನಿಂಗ್ ಸೆಂಟರ್ಗಳಿಗೆ ಹೋಗಿ ತರಬೇತಿನ ತಕ್ಕೊಂಡು ಇಂಟರ್ವ್ಯೂ ಅಟೆಂಡ್ ಮಾಡಿ ಸ್ನೇಹಿತರೆ. ಖಂಡಿತ ನಿಮಗೆಲ್ಲ ಸಕ್ಸಸ್ ಕಟ್ಟಿಟ್ಟ ಬುತ್ತಿ. ಯಾರು ಇನ್ನೂ ಯಾರ್ಯಾರು ಹೋಗಿಲ್ಲ, ಹೋಗಿ ಸೀರಿಯಲ್ ಪ್ರಕಾರ ಯಾರು ಫಸ್ಟ್ ಇದೆ ಆದಷ್ಟು ಹೋಗಿ ನೀವು ಟ್ರ್ಯಾಕ್ ತಗೊಳ್ಳೋದು ಉತ್ತಮ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಟ್ರ್ಯಾಕ್ ಹೋಗಿ. ಹಾಗಂತ ಸ್ನೇಹಿತರೆ ಇನ್ನೊಂದು ನಿಮಗೆ ಅರ್ಥ ಮಾಡಿಸ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಕೆಲವ್ರು ಏನು ಅಂದ್ಕೊಂಡಿದ್ದಾರೆ, ಸರ್ ನಾನು ಟ್ರ್ಯಾಕ್ ಹೊಡೆದ್ರೆ 50ಕ್ಕೆ 50 ತೆಗಿಬೋದಾ, 50ಕ್ಕೆ 49 ತೆಗಿಬೋದಾ ಅಂದ್ಕೊಂಡಿದ್ದೀರಾ ಸ್ನೇಹಿತರೆ. ನಾನು ಈ ವಿಷಯವಾಗಿ ನಿಮಗೆ ಕ್ಲಿಯರಿಟಿ ಕೊಡ್ತಾಯಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಟ್ರ್ಯಾಕ್ ಹೊಡೆದರೆಲ್ಲ 50ಕ್ಕೆ 50 ತೆಗೀಲಿಕ್ಕಾಗಲ್ಲ. ನೀವು ಒಂದು ತಿಂಗಳಲ್ಲ 6 ತಿಂಗಳಲ್ಲಿ ಅಭ್ಯಾಸ ಮಾಡಿದ್ರು ಕೂಡ ನೀವೇನು ಪರ್ಫಾರ್ಮೆನ್ಸ್ ಕೊಡಬೇಕು ಅದೇ ಪರ್ಫಾರ್ಮೆನ್ಸ್ನೇ ಕೊಡೋದು ಸ್ನೇಹಿತರೆ. ಬಟ್ಟು ವಿತೌಟ್ ಟ್ರ್ಯಾಕ್ ಹೋಗೋದು ತಪ್ಪು. ಏನಕ್ಕೆ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ಡ್ರೈವಿಂಗ್ ಅನ್ನೋದು ಒಂದು ಸ್ಕಿಲ್ಲು.
ನೀವು ಡ್ರೈವಿಂಗ್ನ ನೀವು ಯಾವ ಥರ ನೀವು ಕಲಿತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಯಾವ ಥರ ಒಂದು ಗಾಬರಿ, ಆತಂಕ ಇವೆಲ್ಲ ಕೂಡ ಅಲ್ಲಿ ಕೌಂಟ್ ಆಗುತ್ತೆ ಸ್ನೇಹಿತರೆ. ನಿಮ್ಮ ಅಂಕಗಳು ಕೌಂಟ್ ಆಗೋದು ಕೂಡ ನಿಮ್ಮ ಗಾಬರಿ, ಆತಂಕ, ನಿಮ್ಮ ನರ್ವಸ್ಸು ಇವೆಲ್ಲ ಕೂಡ ಕೌಂಟ್ ಆಗೇನೆ ನೀವು ಗಳಿಸುವಂಥ ಅಂಕಗಳು ಇದಾಗೋದು. ಏನಕ್ಕೆ ಅಂತ ಹೇಳಿದ್ರೆ, ನೀವು ಗಾಬರಿ ಮಾಡಿಕೊಂಡ್ರೆ, ನಿಮ್ಮ ಡ್ರೈವಿಂಗಲ್ಲಿ ಏನಾದ್ರು ಗಾಬರಿ ಮಾಡ್ಕೊಂಡು ನಿಂಟ್ರು ದಿನ, ಕೆಲವ್ರು ನೋಡಿ ಎಕ್ಸಾಮ್ ಮುಂಚೆ ಚೆನ್ನಾಗಿ ಓದ್ತಿರ್ತಾರೆ, ಎಕ್ಸಾಮ್ ಆದ ದಿನ ನರ್ವಸ್ ಆಗ್ತಾರೆ ಗೊತ್ತಾ, ಆ ಥರ ಎದುರ್ಕೋತಾರೆ, ಗಾಬರಿ. ಡ್ರೈವಿಂಗ್ ಸೀಟ್ ಮೇಲೆ ಕೂತಿದಂಗೆ ಅವತ್ತಿನ ಗಾಬರಿಯಲ್ಲಿ ಕೂಡ ನಿಮಗೆ ಅಂಕಗಳು ಕಡಿಮೆ ಬರ್ಬೋದು. ಯಾರು ಕೂಡ ಹಾಗಾಗಿ ಎದುರ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಎಲ್ಲರೂ ಚೆನ್ನಾಗಿ ಹೊಡೀರಿ, ಚೆನ್ನಾಗಿ ಒಂದು ಮಾರ್ಕ್ಸ್ನ ತೆಗೀರಿ. ಆದಷ್ಟು ಜಾಸ್ತಿ ದಿನನೇ ಟ್ರೈನಿಂಗ್ಗಳನ್ನ ತಗೊಳ್ಳಿ, ತರಬೇತಿಗಳನ್ನ ತಗೊಂಡ್ರೆ ಖಂಡಿತ ಸಕ್ಸಸ್ ಅನ್ನೋದು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾ ಸ್ನೇಹಿತರೆ. ಇನ್ನು ಏನಪ್ಪ ಅಂತ ಹೇಳಿದ್ರೆ ನೋಡಿ, ಇವಾಗ BMTC Hyderabad Karnataka exam ಮುಗಿದಿದೆ. ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳಿಗೆ BMTC conductor ಏನು ಕಾಲ್ ಮಾಡಿದ್ರು 2,500 ಪೋಸ್ಟು, ಅದರದ್ದು ಎಕ್ಸಾಮ್ ಮುಗಿದಿದೆ ಸ್ನೇಹಿತರೆ. ತದನಂತರ ಆಗಸ್ಟ್ 1ಗೆ ಆಲ್ ಓವರ್ ಕರ್ನಾಟಕ ಎಕ್ಸಾಮ್ ಇರುತ್ತೆ. ಯಾರ್ಯಾರು BMTCಗೆ ಅಪ್ಲಿಕೇಶನ್ ಹಾಕ್ಕೊಂಡಿದ್ದೀರಾ, ದಯವಿಟ್ಟು ಚೆನ್ನಾಗಿ ಓದ್ಕೊಳ್ಳಿ. ತುಂಬ ಟಫಾಗಿ ಕೇಳಿದ್ದಾರೆ ಕ್ವಶನ್ನ, ನಾನು ನೋಡಿದೆ ಕ್ವಶನ್ ಪೇಪರು. ಯಾರ್ಯಾರು BMTC ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ, ದಯವಿಟ್ಟು ಚೆನ್ನಾಗಿ ಓದ್ಕೊಳ್ಳಿ ಸ್ನೇಹಿತರೆ. ಯಾವುದೇ ರೀತಿ ನೆಗ್ಲೆಕ್ಟ್ ಬೇಡ. ಚೆನ್ನಾಗಿ ಓದ್ಕೊಂಡ್ರೆ BMTC conductor ಆಗೋದಂತೂ ಖಚಿತ. BMTC conductor ನೀವು ಆರಾಮಾಗಿ ತೊಗೋಬೋದು, ಏನಿಲ್ಲ. ಯಾರ್ಯಾರು PUC pass ಆಗಿದ್ದೀರಾ ಎಲ್ರಿಗೂ ಕೂಡ ಒಳ್ಳೆ ಉತ್ತಮ ಅವಕಾಶ, ಉತ್ತಮ ವೇದಿಕೆ, ಉತ್ತಮ ಅವಕಾಶ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈಗ ಯಾವುದೇ ರೀತಿ ಈಗ ಮುಂಚೆ ಹಂಗಲ್ಲ, ಇವಾಗ ಒಳ್ಳೆ ಇಲಾಖೆಯಲ್ಲೂ ಕೂಡ ಒಳ್ಳೆ ಸವಲತ್ತಿದೆ, ಒಳ್ಳೊಳ್ಳೆ ಸವಲತ್ತುಗಳಿದೆ. ಸರ್ಕಾರಿ ಸವಲತ್ತು ಏನೇನು ಸಿಗಬೇಕೋ ಎಲ್ಲ ಸಿಗ್ತಾ ಇದೆ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಿಮಗೆ ಡೇಟ್ನ KSRTCದು ಏನು ಇವಾಗ ಟ್ರ್ಯಾಕು ನೀವು ಕಾಯ್ತಾ ಇದ್ದೀರಾ, ಟ್ರ್ಯಾಕ್ ಯಾವಾಗಲಿಂದ ಸ್ಟಾರ್ಟ್ ಆಗುತ್ತೆ, ಟ್ರ್ಯಾಕ್ ಯಾವಾಗಲಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಖಂಡಿತ ನಾನು ನಿಮಗೆ ವೀಡಿಯೋ ಮುಖಾಂತರ ಮಾಡಿ, ವೀಡಿಯೋ ಮಾಡಿ ನಿಮಗೆಲ್ಲ ಹೇಳ್ತೀನಿ ಸ್ನೇಹಿತರೆ. ದಯವಿಟ್ಟು ಕಾಯಿರಿ. ಸ್ನೇಹಿತರೆ, ಇಷ್ಟ ಹೇಳಲಿಕ್ಕೆ ಇವತ್ತಿನ ವೀಡಿಯೋದಲ್ಲಿ ಇಷ್ಟಪಡ್ತೀನಿ. ಬಾಕಿದು ಇದಾದ್ರೂ ಅಷ್ಟೇ, ವಾಯುವ್ಯದು ಕೂಡ ಅಷ್ಟೇ. ಕೆಲವ್ರು ಏನು ಅನ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ವಾಯುವ್ಯದು KSRTC ಒಟ್ಟೊಟ್ಟಿಗೆ ಸ್ಟಾರ್ಟ್ ಆಗ್ಬೋದಾ ಅಂತ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ಇದು ತಪ್ಪು. ನೋಡಿ, ಮೊದಲು ಸ್ಟಾರ್ಟ್ ಆಗೋದು ಇವಾಗ KSRTCದು. KSRTC ಮುಗಿದ ಮೇಲೇ ನಿಮ್ಮದು ವಾಯುವ್ಯ ಸ್ಟಾರ್ಟ್ ಆಗೋದು. ವಾಯುವ್ಯಗೆ ಯಾರ್ಯಾರು ಹಾಕಿದ್ದೀರಾ, ಡ್ರೈವರ್ಗೆ ಆಗ್ಬೋದು, ಡ್ರೈವರ್ ಕಮ್ ಕಂಡಕ್ಟರ್ಗೆ ಯಾರ್ಯಾರು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿ ವೆಯ್ಟ್ ಮಾಡ್ತಿದ್ದೀರಾ ವಾಯುವ್ಯಗೆ ಹಾಕೊಂಡು ಸ್ನೇಹಿತರೆ, ಇದು KSRTC ಮುಗಿದ ಮೇಲೇ, KSRTC driving test ಮುಗಿದ ಮೇಲೇ ವಾಯುವ್ಯದು ಸ್ಟಾರ್ಟ್ ಆಗೋದು. ಇದು 3 ತಿಂಗಳಾಗ್ಬೋದು, 4 ತಿಂಗಳಾಗ್ಬೋದು KSRTC ಮುಗಿಯೋದು. ಅದು ಮುಗಿದ ಮೇಲೇ ವಾಯುವ್ಯದು ಸ್ಟಾರ್ಟ್ ಆಗೋದು ಸ್ನೇಹಿತರೆ. ಯಾರು ಕೂಡ ಕನ್ಫ್ಯೂಸ್ ಆಗೋದು ಬೇಡ, ವಾಯುವ್ಯದೇ ಕರೀತಾರೆ ಅಂತ. KSRTC ಮುಗಿದ ಮೇಲೇ ವಾಯುವ್ಯದ ಕರೆಯೋದು. ಮೊದಲು KSRTC Humnabad, Hassan ಎರಡೂ ಕಡೆ ನಡೆಯುತ್ತೆ.
KSRTC driver cum conductor driving test ಎರಡೂ ಕಡೆ ನಡೆಯುತ್ತೆ ಸ್ನೇಹಿತರೆ. ಒಂದು ಹುಮ್ನಾಬಾದು, ಒಂದು ಹಾಸನ. ನಿಮಗೆಲ್ಲ ತಿಳಿದಿರಲಿ. ನಿಮ್ಗೆ ಹತ್ರದಲ್ಲಿರುವಂಥ ಟ್ರೈನಿಂಗ್ ಸೆಂಟರ್ಗಳಿಗೆ ಹೋಗಿ ಆದಷ್ಟು ಟ್ರೈನಿಂಗನ್ನು ತಗೊಂಡು ಹೊಡೀರಿ ಸ್ನೇಹಿತರೆ. ಖಂಡಿತ ನಿಮಗೆಲ್ಲ ಸಕ್ಸಸ್ಸು ಕಟ್ಟಿಟ್ಟಬುತ್ತಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಕಾನ್ಸೆಪ್ಟ್ ಮುಗಿಸೋಣ. ಎಲ್ರಿಗೂ ಒಳ್ಳೆದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KSRTC.